ಏನದು ಆ ಥರ ಕುತ್ಕೊಂಡು ಮೊಬೈಲು ಅನೇ ಊಟ ಆದಮೇಲೆ ಅಷ್ಟೆ.
ವೈಫೈ ಇಲ್ಲ. ನಾನು ಗಣೇಶ್.
Hello everyone, welcome back to my channel. ಇವತ್ತು ಮಂಗಳವಾರ ಗೌರಿ ಹಬ್ಬ. ಮೊದಲನೇದಾಗಿ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೇ ಇಲ್ಲಿ ಪೂಜೆ ಮುಗಿಸಿ ಅದಾದಮೇಲೆ ಚಾಮರಾಜನಗರಕ್ಕೆ ಹೋಗಬೇಕು. ಅಲ್ಲಿ ನಾವು ಗೌರಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡೋದು. ಈ ವರ್ಷ ಇಷ್ಟೊತ್ತಿಗೆಲ್ಲ ಹೋಗಿರ್ತಿದ್ವಿ, ಆದರೆ ಈ ವರ್ಷ ಸಮ್ ರೀಸನ್ಸಿಂದ ಇವಾಗ ಹೊರಡಬೇಕು.
ನಾವು ಪ್ರತಿ ವರ್ಷ ಹಿಂದಿನ ದಿನ ಅಥವಾ ಗೌರಿ ಹಬ್ಬದ ದಿನ ಬೆಳಿಗ್ಗೆನೇ ಊರಿಗೆ ಹೋಗ್ತಿದ್ವಿ. ಯಾಕೆಂದರೆ ಗಂಗೆ ಪೂಜೆ ಮಾಡಿ ಹೊಸ ನೀರು ತಗೋಬೇಕು. ನಾವು ವರ್ಷದಲ್ಲಿ 2 ಸಲ ಗಂಗೆ ಪೂಜೆ ಮಾಡೋದು, ಒಂದು ಶಿವರಾತ್ರಿ ಹಬ್ಬದ ಟೈಮಲ್ಲಿ ಮತ್ತು ಇನ್ನೊಂದು ಈ ಗೌರಿ ಹಬ್ಬದ ಟೈಮಲ್ಲಿ. ಅದರಿಂದ ಇಲ್ಲೇ ಪೂಜೆ ಮುಗಿಸ್ಕೊಂಡು ಸಿಂಪಲಾಗಿ ತಿಂಡಿ ಮಾಡಿಕೊಂಡು ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ತಿಂಡಿಗೆ ಇಲ್ಲಿ
ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡೋದಕ್ಕೋಸ್ಕರ ಹೆಸರುಬೇಳೆ ಮತ್ತು ಅಕ್ಕಿನ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಶುಂಠಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿಕಾಯಿನ ರೆಡಿ ಮಾಡಿಟ್ಟಿದ್ದೀನಿ.
ಈಗ ಖಾರ ಪೊಂಗಲ್ ರೆಡಿ ಆಯಿತು. ಸ್ವೀಟ್ ಪೊಂಗಲ್ಗೆ ತುಪ್ಪದಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿನ ಫ್ರೈ ಮಾಡಿಕೊಂಡು ನಾನು ಆಲ್ರೆಡಿ ಬೆಲ್ಲನ ಕರಗಿಸ್ಕೊಂಡು ಸೋಸ್ಕೊಂಡು ಇಟ್ಕೊಂಡಿದ್ದೀನಿ, ಕಲ್ಲೇನಾದರೂ ಇರುತ್ತೆ ಅಂತ. ಅದನ್ನು ಇದಕ್ಕೆ ಆ್ಯಡ್ ಮಾಡಿ ಜೊತೆಗೆ ಅಕ್ಕಿ ಮತ್ತು ಬೇಳೆನ ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಚೆನ್ನಾಗಿ ಇದ್ರೊಳಗಡೆ ಮಿಕ್ಸ್ ಮಾಡಿದ್ರೆ ಸ್ವೀಟ್ ಪೊಂಗಲ್ ರೆಡಿ ಆಯಿತು. ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ ರೆಡಿ ಆಯಿತು. ಈಗ ಅದನ್ನು ದೇವ್ರಿಗೆ ನೈವೇದ್ಯಕ್ಕಿಟ್ಟು ಅದಾದಮೇಲೆ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮೂರಲ್ಲಿ ಗೌರಿ ಹಬ್ಬದ ಸ್ಪೆಷಲ್ ಅಡುಗೆ ಏನು ಅಂತಂದರೆ ಶಾವಿಗೆ ಪಾಯಸ ಮತ್ತು ಎಳ್ಳು ಸೂಸ್ಲು, ಕಪ್ಪು ಅಥವಾ ಬಿಳಿ ಎಳ್ಳಲ್ಲಿ ಸೂಸ್ಲು ಅಂತ ಮಾಡ್ತಾರೆ. ಇವಾಗ ಪೂಜೆ ಎಲ್ಲ ಮುಗೀತು. ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಹಾಗೆಯೇ ಪೂಜೆ ಸಾಮಾನೆಲ್ಲ ತೊಗೊಂಡಿದ್ದೀನಿ ಅಲ್ಲಿ ಊರಲ್ಲಿ ಗಣೇಶ ಹಬ್ಬಕ್ಕೆ. ಹಾಗೆಯೇ ಈಗ ಎಲ್ಲರೂ ಒಟ್ಟಿಗೆ ತಿಂಡಿ ತಿನ್ಕೊಂಡು ಈಗ ಊರ ಕಡೆ ಹೊರಡ್ತಾ ಇದ್ದೀವಿ.
ಯಾರು ಚಿನ್ನ ರಾಷ್ಟ್ರಪತಿ?
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತು.
ಯಾರು?
ದ್ರೌಪದಿ ಮುರ್ಮು. ದ್ರೌಪದಿ ಮುರ್ಮು.
ನಾವು ಹೊರಡಬೇಕಾದ್ರೆ ರೋಡೆಲ್ಲ ಕ್ಲೀನ್ ಮಾಡ್ತಾಯಿದ್ರು, ಯಾಕೆಂದರೆ ಪ್ರೆಸಿಡೆಂಟ್ ಆಗಿರೋ ದ್ರೌಪದಿ ಮುರ್ಮು ಅವ್ರು ಬರ್ತಾಯಿದ್ರು. ಅದಕ್ಕೋಸ್ಕರ ಚಿನ್ನದ ಗುಡಿ ಉಂಡಿಲಿ ಟ್ರೈನ್ ಬರ್ತಾಯಿದೆ ಅಂತ ಗೇಟ್ ಕ್ಲೋಸ್ ಮಾಡಿದ್ದಾರೆ.
ಏನದು ಆ ಥರ ಕುತ್ಕೊಂಡು ಮೊಬೈಲು ಅನೇ ಆ ಥರ ಕುತ್ಕೊಂಡು ಮೊಬೈಲು ಹಾಂ ಕನೆಕ್ಟ್ ಆಯ್ತಾ?
ವೈಫೈ ಇಲ್ಲ.
ನೋಡ್ದಪ್ಪ ಟ್ರೈನು.
ನಾವೀಗ ಊರಿಗೋಗಿ ರೀಚ್ ಆದ್ವಿ. ನಾವು ಊರಿಗೆ ಹೋಗೋಷ್ಟರಲ್ಲಿ ಬೆಳಿಗ್ಗೆನೇ ಗಂಗೆ ಪೂಜೆ ಮಾಡಿ ಮಡಿ ನೀರು ತೊಗೊಂಡು ಬಂದು ಅದಾದಮೇಲೆ ಎಡೆ ಪ್ರಸಾದ ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮುಗಿಸಿದ್ರು. ನಾನು ಆಗಲೇ ಹೇಳ್ದಾಗೆ ಗೌರಿ ಹಬ್ಬದಕ್ಕೆ ಸ್ಪೆಷಲ್ ಅಡುಗೆ ಏನಂದರೆ ಶಾವಿಗೆ ಪಾಯಸ ಮತ್ತು ಎಳ್ಳು ಸೂಸ್ಲು. ಆಲ್ರೆಡಿ ಶಾವಿಗೆ ಮಾಡಿದ್ದಾರೆ, ಪಾಯಸ ಇದು ಬೆಲ್ಲ ಮತ್ತು ಕಾಯಿ ಹಾಲು ಹಾಕಿ ಮಾಡೋದು, ಮತ್ತು ಎಳ್ಳು ಸೂಸ್ಲು ಕಪ್ಪು ಅಥವಾ ಬಿಳಿ ಎಳ್ಳಲ್ಲಿ ಮಾಡ್ಬೋದು. ಅದ್ರ ಜೊತೆಗೆ ಚಿತ್ರಾನ್ನ, ನುಗ್ಗೆಕಾಯಿ ಬೇಳೆ ಸಾಂಬಾರು, ವೈಟ್ ರೈಸು, ಜೊತೆಗೆ ಕಾಳು ಮತ್ತು ತರಕಾರಿ ಎಲ್ಲ ಹಾಕಿ ಮಾಡಿರೋ ಗೊಜ್ಜು. ಇದಿಷ್ಟು ಹಬ್ಬದ ಸ್ಪೆಷಲ್ ಅಡುಗೆ, ಗೌರಿ ಹಬ್ಬದ ಸ್ಪೆಷಲ್ ಅಡುಗೆಗಳು. ಅನ್ವಿಕ್ ಇಲ್ಲಿ ಹೇಳ್ತಾ ಇದ್ದಾನೆ, ಯಾಕೆ ನಾವು ಬರೋದಕ್ಕಿಂತ ಮುಂಚೆ ಶಾವಿಗೆ ಮಾಡಿದ್ರೆ ನಾವು ಬಂದಮೇಲೆ ಮಾಡಬೇಕಿತ್ತು ಅಂತ. ಏಕೆಂದರೆ ಲಾಸ್ಟ್ ಇಯರು ಗ್ರೀಷ್ಮ, ಅನ್ವಿಕ್ ಅವರೆಲ್ಲರೂ ಶಾವಿಗೆನೆಲ್ಲ ಒತ್ಕೊಟ್ಟಿದ್ರು, ಅದಕ್ಕೆ ಈ ಸಲ ನಾವು ಬಂದಮೇಲೆ ಮಾಡಬೇಕಿತ್ತು ಅಂತ ಹೇಳ್ತಾಯಿದ್ರು. ಆಲ್ರೆಡಿ ಎಲ್ಲರದು ಊಟ ಆಗಿತ್ತು. ಈಗ ನಾವೆಲ್ಲರೂ ಹಬ್ಬದ ಊಟ ಮಾಡ್ತಾಯಿದ್ದೀವಿ, ಬಾಳೆ ಎಲೆಯಲ್ಲಿ ಊಟ ಮಾಡ್ತಾಯಿದ್ದೀವಿ.
ಊಟ ಮಾಡಾದ್ಮೇಲೆ
ಊಟ ಆದ್ಮೇಲೆ
ನಾನು ಅಲ್ಲಿ ಗಣೇಶನ ಹತ್ರ ಹೋಗ್ತೀನಿ.
ಹೋದ್ ನಾನು.
ಊಟ ಮಾಡಿಕೊಂಡು ಅನ್ವಿಕ್ಕು ಗಣೇಶನ ಕೂರಿಸೋ ಹತ್ರ ಯಾವ ಥರ ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾನೆ. ಅದಕ್ಕೆ ನಾನು ಮತ್ತು ಗ್ರೀಷ್ಮನು ಏನೇನೆಲ್ಲ ಪ್ರಿಪ್ರೇಷನ್ ಮಾಡಿದ್ದಾರೆ ಗಣೇಶನ ಕೂರಿಸೋ ಹತ್ರ ಅಂತ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಆಲ್ರೆಡಿ ಪೆಂಡಲೆಲ್ಲ ಹಾಕಿದ್ದಾರೆ, ಜೊತೆಗೆ ಚಪ್ರಕ್ಕೆಲ್ಲ ಕಂಬಗಳೆಲ್ಲ ಕಟ್ಟಿದ್ದಾರೆ, ಜೊತೆಗೆ ಇಲ್ಲಿ ಗರಿಯನ್ನು ಎಣಿಸಿದ್ದಾರೆ. ಇದೆಲ್ಲ ಹಾಕಿ ರೆಡಿ ಮಾಡಬೇಕು, ಸಂಜೆ ಮೇಲೆ ಮಾಡ್ಬೋದು ಅನಿಸುತ್ತೆ. ಆದರೆ ಅನ್ವಿಕ್ ಇಲ್ಲಿ ಇರಲೇ ಇಲ್ಲ. ಆಲ್ರೆಡಿ ಅವನು ಅವನ ಫ್ರೆಂಡ್ಸ್ ಜೊತೆ ಹೋಗಿ ಆಟ ಆಡೋಕೆ ಹೊರಟೋಗಿದ್ದ. ಅದಾದಮೇಲೆ ನಮ್ಮ ಜೊತೆಗೆ ವಾಪಸ್ ರಿಟರ್ನ್ ಮನೆಗೆ ಬಂದ. ಮನೆಗೆ ಬಂದು ಅಲ್ಲಿ ಫೀಲ್ಡಲ್ಲೆಲ್ಲ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ರು ಮಕ್ಕಳಿಬ್ರು. ಇದು ಮೆಹಂದಿ ಗಿಡ, ಗಿಡ ಅಲ್ಲ ಇದು ಮರ ಆಗೋಗಿದೆ, ಸುಮಾರು ವರ್ಷಗಳಿಂದ ಇದೆ ಇದು. ನಮ್ಮಜ್ಜಿ ಮನೆಯಲ್ಲೂ ಮೆಹಂದಿ ಗಿಡ ಇತ್ತು. ನಾವೆಲ್ಲ ಚಿಕ್ಕೋರಾಗಿದ್ವಿ. ಅವಾಗ ಏನು ಮಾಡ್ತಿದ್ವಿ ಅಂದರೆ ಈ ಮೆಹಂದಿ ಸೊಪ್ಪನ್ನ ಪೇಸ್ಟ್ ಮಾಡಿಕೊಂಡು ಸರ್ಕಲ್ ಸರ್ಕಲ್ ಥರ ಕೈಗೆಲ್ಲ ಹಚ್ಕೋತಾ ಇದ್ವಿ. ಅದೆಲ್ಲ ಒಂದು ರೀತಿ ಸ್ವೀಟ್ ಮೆಮೊರೀಸ್ ಅಂತಾನೆ ಹೇಳ್ಬೋದು. ಈಗ ದೊರೆಯವರು ಸಂಜೆ ಆಯ್ತಲ್ಲ, ಇನ್ನು ಗಣೇಶ ಮತ್ತು ಗೌರಿ ತೊಗೊಂಡು ಬರಬೇಕು, ನಗರಕ್ಕೆ ಹೋಗ್ಬೇಕು ಅಂದರು. ಅದಕ್ಕೆ ಅನ್ವಿಕ್ ನಾನು ಹೋಗಿ ಬರ್ತೀನಿ ಅಂತ ಅವ್ರ ಜೊತೆಗೆ ಹೋಗಿದ್ದಾನೆ ಈಗ. ಚಾಮರಾಜನಗರದ ದೇವಸ್ಥಾನದ ಮುಂದಿನ ರೋಡಲ್ಲಿ ಗಣೇಶನ ಮಾರಾಟ ಅಂತೂ ತುಂಬಾನೇ ಜೋರಾಗಿತ್ತು. ಅಲ್ಲಿ ನೀವು ನೋಡ್ಬೋದು ಎಷ್ಟು ಜನರಿದ್ದಾರೆ ಅಂತ. ಹನಿ ಹೇಳ್ತಾ ಇದ್ದ, ನಾನೇ ಸೆಲೆಕ್ಷನ್ ಮಾಡಿದ್ದಮ್ಮ ಗಣೇಶನ ಅಂತ. ಕೊನೆಗೆ ಅವರು ಗೌರಿ ಗಣೇಶನ್ ಕರ್ಕೊಂಡು ಮನೆಗೆ ಬಂದರು. ಅಷ್ಟರಲ್ಲಿ ನಾವು ಒಂದು ತಟ್ಟೆಗೆ ಬಾಳೆ ಎಲೆ ಇಟ್ಟು ಅದಾದಮೇಲೆ ಅಕ್ಕಿ ಎಲ್ಲ ಹಾಕೊಂಡು ರೆಡಿ ಮಾಡ್ಕೊಂಡಿದ್ವಿ ಗೌರಮ್ಮನ ಕರ್ಕೊಳ್ಳೋಕೆ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ
ಗೌರಮ್ಮಂಗೆ ಕೆಂಪು ನೀರು ಆರತಿ ಮತ್ತು ದೀಪದ ಆರತಿನ ಮಾಡಿ ಮನೆ ಒಳಗಡೆ ಕರ್ಕೊಂಡ್ವಿ. ಅದಾದಮೇಲೆ ನಾವು ಆಲ್ರೆಡಿ ಆಗಲೇ ರೆಡಿ ಮಾಡಿಟ್ಟಿದ್ವಲ್ವ, ಬಾಳೆ ಎಲೆ ಮೇಲೆ ಅಕ್ಕಿ ಹಾಕಿದ್ವಲ್ಲ, ಅದ್ರ ಮೇಲೆ ಪ್ರತಿಷ್ಠಾಪನೆ ಮಾಡಿ ಅರ್ಶಿನ ಕುಂಕುಮ ಹಚ್ಚಿ ಹೂವನ್ನು ಹಾಕಿ ಪೂಜೆ ಮಾಡಿದ್ವಿ. ಈ ರೀತಿ ನಾವು ನಮ್ಮೂರಲ್ಲಿ ಗೌರಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಅಂದರೆ ಬೆಳಿಗ್ಗೆ ಗಂಗೆ ಪೂಜೆ ಮಾಡ್ತೀವಿ, ಮಧ್ಯಾಹ್ನ ಶಾವಿಗೆ ಪಾಯಸ ಮತ್ತು ಎಳ್ಳು ಸೂಸ್ಲು ಅದೆಲ್ಲ ಸಾಂಪ್ರದಾಯಿಕ ಅಡುಗೆಗಳನ್ನ ಮಾಡ್ತೀವಿ ಅಂತ ಹೇಳ್ತಾ ಇದೇ ವ್ಲಾಗಲ್ಲಿ ನಾನು ಗಣೇಶ ಹಬ್ಬದ ವ್ಲಾಗ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗಣೇಶ ಹಬ್ಬದ ದಿನ ಬೆಳಿಗ್ಗೆನೇ ಎದ್ದು ಎಲ್ಲರೂ ರೆಡಿಯಾಗಿ ಅದಾದಮೇಲೆ ಗಣೇಶನ ಪೂಜೆಗೆ ಏನೇನೆಲ್ಲ ವಸ್ತುಗಳು ಬೇಕೋ ಅದನ್ನು ರೆಡಿ ಮಾಡ್ಕೊತಾ ಇದ್ದೀವಿ. ಅಂದರೆ ಆಲ್ರೆಡಿ ನೆನ್ನೆನೇ ಚಪ್ರ ಎಲ್ಲ ರೆಡಿಯಾಗಿದೆ. ಅಲ್ಲಿಗೆ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಅದಾದಮೇಲೆ ಪೂಜೆ ಸಾಮಾನುಗಳೆಲ್ಲನೂ ರೆಡಿ ಮಾಡ್ಕೋಬೇಕು. ಪ್ರತಿ ವರ್ಷ ಗಣೇಶ ಹಬ್ಬಕ್ಕೆ ಕಳಸ, ದೀಪ ಮತ್ತು ಮುಂದ್ಗಡೆ ಹಣ್ಣುಗಳು, ಹೂಗಳು, ಪೂಜೆ ಸಾಮಾನೆಲ್ಲನೂ ನಮ್ಮನೆಯಿಂದನೇ ಕೊಡೋದು. ಅದೇ ರೀತಿ ಈ ವರ್ಷವೂ ರೆಡಿ ಮಾಡಿಕೊಡ್ತಾ ಇದ್ದೀವಿ. ಈಗ ನಾನು ದೀಪ ಎಲ್ಲ ರೆಡಿ ಮಾಡ್ತಾ ಇದ್ದೆ. ಇಲ್ಲಿ ಅಮ್ಮ ಪ್ಲೇಟಿಂಗ್ಸ್ ಎಲ್ಲ ರೆಡಿ ಆದಮೇಲೆ ಅರ್ಶಿನ ಕುಂಕುಮ ಮತ್ತು ಅಕ್ಷತೆ ಅದೆಲ್ಲನೂ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಬ್ಯುಸಿ ಆಗಿದ್ದೀವಿ. ಹಾಗೆಯೇ ಇಲ್ಲಿ ನೋಡ್ಬೋದು ನೀವು, ಒಂದರಲ್ಲಿ ಹಣ್ಣುಗಳು, ಒಂದರಲ್ಲಿ ತಿಂಡಿ, ನವಧಾನ್ಯಗಳು, ವಿಭೂತಿ, ಗಂಧದ ಪೌಡರು, ಬಾಳೆಹಣ್ಣು, ಎಲೆ ಅಡಿಕೆ ಹೂವು, ಡ್ರೈ ಫ್ರೂಟ್ಸು, ಕಲ್ಸಕ್ಕರೆ, ಬ್ಲೌಸ್ ಪೀಸು, ಪಂಚೆ, ಗೆಜ್ಜೆ ವಸ್ತ್ರ, ಜನಿವಾರ, ಈ ರೀತಿ ಎಲ್ಲ ಪೂಜೆ ಸಾಮಾನುಗಳನ್ನು ಕೂಡ ರೆಡಿ ಮಾಡಿದ್ದೀವಿ. ಹಾಗೆಯೇ ಇಲ್ಲಿ ಭೂಮಿಕಾ ಮತ್ತು ಗ್ರೀಷ್ಮ ಇಬ್ಬರು ಗೌರಿ ಎಳೆನ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಗಣೇಶನ ಪೂಜೆಗೆ ಬರ್ತಾರಲ್ವ, ಅವರೆಲ್ಲರಿಗೂ ಗೌರಿ ದಾರ ಕೊಡೋದಕ್ಕೆ ಅಂತ ರೆಡಿ ಮಾಡ್ತಾ ಇದ್ದಾರೆ. ಬೆಳಗಿನ ತಿಂಡಿಗೆ ಸ್ವೀಟ್ ಚಟ್ನಿ, ಖಾರ ಚಟ್ನಿ ಮತ್ತು ಇಡ್ಲಿನ ಮಾಡಿ ಅದನ್ನು ದೇವ್ರ ಹತ್ರ ನೈವೇದ್ಯಕ್ಕೂ ಇಟ್ಟಾಯಿತು. ಫೈನಲಾಗಿ ದೇವ್ರ ಪೂಜೆಗೆ ಬೇಕಾಗಿರೋ ಎಲ್ಲ ಐಟಮ್ಸ್ನು ರೆಡಿ ಮಾಡಿದ್ದಾಯಿತು. ಅದಾದಮೇಲೆ ನಮ್ಮ ಮನೆಯಿಂದ ಪೂಜೆ ಕೊಡಬೇಕಲ್ಲ, ಆ ಪೂಜೆ ತಟ್ಟೆನೂ ರೆಡಿ ಮಾಡಿದ್ದಾಯಿತು. ಅದಾದಮೇಲೆ ಗಣೇಶನಿಗೆ ಹಾರ, ಇದು ಇಲ್ಲಿ ಮಲ್ಲಿಗೆ ಹಾರ ತಗೋಬೇಕು ಅಂತ ಅಂದ್ಕೊಂಡ್ವಿ, ಅಲ್ಲಿ ಯಾವುದೂ ಸಿಗಲಿಲ್ಲ, ಅದಕ್ಕೆ ಅದೇ ಹಾರ ತೊಗೊಂಡ್ವಿ. ಅದಾದಮೇಲೆ ಫ್ರೆಶ್ಶಾಗಿ ಇಲ್ಲೇ ನಾವು ಎಳ್ಳುಂಡೆ ಮತ್ತು ಕಡಲೆ ಉಂಡೆ ಮಾಡಬೇಕು ದೇವ್ರ ಮುಂದೆ ಇಡೋದಕ್ಕೆ. ಅದಕ್ಕೆ ಇಲ್ಲಿ ಎಳ್ಳುಂಡೆ ಮಾಡೋದಕ್ಕೆ ಪಾಕ ರೆಡಿಯಾಗಿದೆ. ಈಗ ಎಳ್ಳನ್ನ ಲೈಟಾಗಿ ಫ್ರೈ ಮಾಡ್ಕೊಂಡು ಅದನ್ನು ಮಿಕ್ಸಿಯಲ್ಲಿ ತರ್ತರಿಯಾಗಿ ರುಬ್ಕೋಬೇಕು.
ಈ ರೀತಿ. ಅದಾದಮೇಲೆ ಅದಕ್ಕೆ ನಾವು ಪಾಕ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಮಿಕ್ಸ್ ಮಾಡ್ತಾ ಹೋಗಬೇಕು. ತೀರಾ ಗಟ್ಟಿ ಪಾಕ ತೊಗೋಬಾರ್ದು, ಮೀಡಿಯಮ್ ಆಗಿರೋ ಪಾಕ ತೊಗೊಂಡು ಅದನ್ನು ಎಳ್ಳು ಪೌಡರ್ಗೆ ಹಾಕಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಬಿಸಿಯಲ್ಲೇ ಮಾಡಬೇಕು, ಆರಿದ್ರೆ ಅದು ಅಂಟಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಬಿಸಿ ಇದ್ದಾಗಲೇ ಅದನ್ನು ಉಂಡೆ ಕಟ್ಟಬೇಕು. ಈ ರೀತಿ ಮಾಡಿ 5 ಉಂಡೆ ಮಾಡಿ ದೇವ್ರ ಮುಂದೆ ಇಡೋದಕ್ಕೆ ಅಂತ, ಪ್ರಸಾದಕ್ಕೆ ಅಂತ ಮಾಡ್ತಾಯಿದ್ದಾರೆ ಅಮ್ಮ. ಈಗ ಎಳ್ಳುಂಡೆದು ರೆಡಿ ಆಯಿತು. ಈಗ ಅದೇ ಪಾಕನ ಯೂಸ್ ಮಾಡಿಕೊಂಡು ಕಡಲೆ ಉಂಡೆ ಮಾಡ್ತಾಯಿದ್ದಾರೆ. ಕಡಲೆನ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆಯೇ ಹಸಿ ಕಡಲೆನ ಪೌಡರ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಬೆಲ್ಲದ ಪಾಕನ ಸೇರಿಸ್ಕೊಂಡು ರೋಲ್ ಮಾಡಬೇಕು. ಇದನ್ನು 5 ಉಂಡೆ ಮಾಡಿದ್ದಾರೆ, ಅಂದರೆ 5 ಎಳ್ಳುಂಡೆ ಮತ್ತು 5 ಕಡಲೆ ಉಂಡೆ ಮಾಡಿ ಅದನ್ನು ದೇವ್ರ ಮುಂದೆ ಪೂಜೆಗೆ ಅಂತ ರೆಡಿ ಮಾಡಿದ್ದಾಯಿತು.
ಬೃಹಸ್ಪತಿಃ ಧ್ರುವಂತ ಇಂದ್ರಶಾಗ್ನಿಶಹರಾಕ್ಷಂ ಧಾರಯತಾಂ ಧ್ರುವಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತೆ ಪದವ್ಯೋಸಾನೇತೆ ಏಕದಾ ಬ್ರಹ್ಮಣಃ ಉಪಹರತಿಃ ಏಕದೈವ ಯಜಮಾನ ಆಯಸ್ತೇಜೋ ದದಾತಿಃ. ಗೌರ್ಯೈ ನಮಃ, ಜಗನ್ಮಾತ್ರೈ ನಮಃ. ಮಾಂಗಲ್ಯಸೂತ್ರಾದೇವತಾ ನಮಸ್ಕಾರ ದೇವತಾಃ ಧ್ರುವಂತೆ ದೇವಾ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶಾಗ್ನಿಶ ರಾಷ್ಟ್ರಂ ಧಾರಯತಾಂ ಧ್ರುವಂ. ಕರ್ಪೂರಮಂಗಳನೀರಾಜಂ ದರ್ಶಯಾಮಿ. ಹರ ಹರ ನಮಃ ಪಾರ್ವತಿ ಪದೇ ಹರ ಹರ ಮಹಾದೇವ ಶಂಭವೇ ನಮಃ. ವಿಷ್ಣು ಯತ್ಪರಮಂ ಪದಂ ಗೌರಿ ವಿಮಾಸ ನಿದಾನ ಚಕ್ಷತ್ರೇಣವದೇವದೇಶಾ ಚ ದಕ್ಷತೆ ಅಷ್ಟಾಪದೇನೋ ದೇವೋಷೇ ಸಹಸ್ರಾಕ್ಷರಃ ಪರಮೇ ವ್ಯೋಮನ್ ರಾಜಾಧಿರಾಜಾಯ ಪ್ರಸಖ್ಯದಾಹಿನೇ ನಮೋ ವಯಂ ವೈ ಶ್ರವಣಾ ಕುರ್ಮಃ. ಸಮೇ ಕಾಮಾನ್ ಕಾಮಕಾಮಾಯ ಭಕ್ಷ್ಯಂ ಕಾಮೇಶ್ವರೋ ಅವಶ್ರವಣೋ ದದಾತಃ. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಯೋ ವೇದಾದೋ ಸರ್ವಪ್ರೋಕ್ತೋ ಯೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯಾಯ ಪರಸ್ಸ ಮಹೇಶ್ವರಃ. ವರ್ಷೇ ವರ್ಷೇ ಪ್ರತಿವತ್ಸಾನಿ ಅಸ್ಮಿನ್ ಗ್ರಾಮೇ ಹೊಸಮದಬಾಳ ಗ್ರಾಮಸ್ಯ ನಾನಾ ಗೋತ್ರೋದ್ವೇ ನಕ್ಷತ್ರೇಭ್ಯಃ ಸರ್ವದೇವತಾಃ ಭಕ್ತಜನಾನಾಂ ಕ್ಷೇಮಸ್ಥೈರ್ಯವಿಜವೀರ್ಯಃ ಆಯುರಾರೋಗ್ಯ ದೇವತಾಃ ಸದ್ಬುದ್ಧಿ ಸದ್ವಿನಯಕಾರಿಃ ಶಿವನ್ ಮಹಾಗಣಪತಿ ದೇವತಾಃ ವರಸಿದ್ಧಿವಿನಾಯಕ ದೇವತಾಃ ಮಂತ್ರಪುಷ್ಪಾಣಿ ಸಮರ್ಪಯಾಮಿ.
ಸಲಿಲಾನಿ ಚಕ್ಷತ್ರೇಕವದೀಪದಿ ಸಾ ಚ ಲಕ್ಷ್ಮದೇಷ್ಟಾಪದಿ ನವಪದಿ ಭವಿಷ್ಯ ಸಹಸ್ರ ಅಕ್ಷರ ಪರಮೇ ವ್ಯೋಮನ್ ದೇವತಾ ನಮಸ್ಕಾರ ದೇವತಾಃ ಶಾಂತಿರಸ್ತು ತುಷ್ಟಿರಸ್ತು ದೇವತಾ ನಮಸ್ಕಾರ ದೇವತಾ ಶಿವತ್ವೇವಾಹ ನಮಸ್ಕಾರ ದೇವತಾ ಶಿವನ್ ಮಹಾದೇವತಾಭ್ಯೋ ನಮಃ.
ತಟ್ಟೆಗೆ ಹಾಕ್ಬಿಡಿ, ಯಾವಾಗ ಬೆಸ್ಟು ಬೇಡವಾ?
ಪೂಜೆ ಎಲ್ಲ ಯಾವುದೇ ರೀತಿ ವಿಘ್ನಗಳಿಲ್ದಂಗೆ ಸುಸೂತ್ರವಾಗಿ ಚೆನ್ನಾಗಾಯಿತು. ಗ್ರಾಮದಲ್ಲಿರುವಂತಹ ಎಲ್ಲ ಭಕ್ತರುಗಳಿಗೂ ಒಳ್ಳೇದಾಗಲಿ ಮತ್ತು ಗ್ರಾಮಕ್ಕೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡಿ ಅರ್ಚನೆ ಮಾಡಿ ಎಲ್ಲ ಸುಸೂತ್ರವಾಗಿ ಪೂಜೆನ ನೆರವೇರಿಸ್ಕೊಟ್ರು. ಜೊತೆಗೆ ಗೌರಿ ಎಳೆನೂ ಅಷ್ಟೇ ದೇವರ ಹತ್ರ ಇಟ್ಟು ಪೂಜೆ ಮಾಡಿಕೊಟ್ರು. ಅದನ್ನ ಎಲ್ಲ ಹೆಣ್ಮಕ್ಳುಗಳು ತಗೊಳ್ಳಿ ಅಂತ ಹೇಳಿದ್ರು. ಎಲ್ಲರೂ ತಗೋತಾ ಇದ್ದಾರೆ. ಅದ್ರ ಜೊತೆಗೆ ಎಲ್ಲ ಪೂಜೆ ತಟ್ಟೆಗಳಿಗೂ ಪ್ರಸಾದಗಳನ್ನ ಹಾಕ್ತಾ ಇದ್ದಾರೆ. ಅಂದರೆ ನೈವೇದ್ಯಕ್ಕೆಲ್ಲ ಅರ್ಚನೆ ಆಯ್ತಲ್ವಾ, ಅದಕ್ಕೆ ಎಲ್ಲ ಪ್ಲೇಟ್ಗಳಿಗೂ ಪ್ರಸಾದಗಳನ್ನ ಹಾಕ್ತಾ ಇದ್ದಾರೆ. ಈ ರೀತಿ ನಮ್ಮೂರಲ್ಲಿ ಗಣೇಶನಿಗೆ ಪೂಜೆನ ಮಾಡಿದ್ವಿ. ಯಾವುದೇ ವಿಘ್ನಗಳಿಲ್ಲದಂಗೆ ಎಲ್ಲವೂ ಸುಸೂತ್ರವಾಗಿ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಎಲ್ಲರೂ ಒಟ್ಟಿಗೆ ತಿಂಡಿ ತಿಂದ್ವಿ. ಅದಾದಮೇಲೆ ಇವತ್ತೇ ಸಂಜೆ ಗಣೇಶನ ವಿಸರ್ಜನೆ ಮಾಡೋದ್ರಿಂದ ಪ್ರಸಾದನ ನಮ್ಮನೆ ಹತ್ರನೇ ಮಾಡ್ತೀವಿ ಅಂತಂದ್ರು. ಅದಕ್ಕೆ ಪಾತ್ರೆ ತೆಗ್ದಿಟ್ಟಿರೋ ತಗೊಂಡು ಹನಿ ಪೂಲ್ ಮಾಡ್ಕೊಂಡು ಆಟಾಡ್ತೀನಮ್ಮ ನೀರು ತುಂಬಿಸ್ಕೊಂಡು ಅಂತ ಆಟಾಡ್ತಾ ಇದ್ದ. ಇನ್ನು ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡ್ಕೊಳ್ಳೋದು ಅಂತ ಥಿಂಕ್ ಮಾಡ್ತಾ ಇದ್ವಿ. ಯಾಕೆಂದರೆ ಈಗ ಮತ್ತೆ ಅನ್ನ ಸಾಂಬಾರು ಅದೆಲ್ಲ ಮಾಡೋದಕ್ಕಿಂತ ಏನಾದರೂ ಸಿಂಪಲಾಗಿ ಮಾಡ್ಕೊಳ್ಳೋಣ. ಇನ್ನು ಸಂಜೆ ಬೇರೆ ಗಣೇಶನ ವಿಸರ್ಜನೆ ಮಾಡೋದ್ರಿಂದ ಪ್ರಸಾದ ಮಾಡಿಸ್ತಾ ಇದ್ದಾರೆ. ಅದರಿಂದ ಸಿಂಪಲಾಗಿ ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ, ಬೇಗನೆ ಆಗುತ್ತೆ ಅಂತ ಟೊಮೆಟೊ ಬಾತ್ ಮಾಡ್ಕೊಂಡ್ವಿ. ನಾವು ಈ ಟೊಮೆಟೊ ಬಾತು, ಬಿರಿಯಾನಿ, ಪಲಾವ್ ಈ ರೀತಿ ರೈಸ್ ಐಟಮ್ ಮಾಡಬೇಕಾದ್ರೆ ಲಾಸ್ಟಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ರೈಸ್ ಎಲ್ಲ ಉದ್ರುದ್ರಾಗಿ ಚೆನ್ನಾಗಿರುತ್ತೆ. ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಈಗ ಇಲ್ಲಿ ಪ್ರಸಾದಕ್ಕೆ ಪುಳಿಯೋಗರೆ ರೆಡಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮೊದಲು ರೈಸ್ ರೆಡಿ ಮಾಡ್ಕೋತಾ ಇದ್ದಾರೆ. ಹಾಗೆಯೇ ಇಲ್ಲಿ ಹುಣಸೆಹಣ್ಣ ಸ್ವಲ್ಪ ಹೊತ್ತು ನೆನೆಸಿಟ್ಟು ಅದ್ರದ್ದು ರಸನ ತೆಗೆದು ಒಂದು ಕಡೆ ಎತ್ತಿಟ್ಕೊಂಡಿದ್ದಾರೆ. ಒಂದು ಸೈಡಲ್ಲಿ ಇಲ್ಲಿ ರೈಸ್ ರೆಡಿ ಆಗ್ತಿದೆ. ಹಾಗೆಯೇ ಇಲ್ಲಿ ಹುಣಸೆಹಣ್ಣು ರಸಕ್ಕೆ ಬೆಲ್ಲನ ಸೇರಿಸ್ಕೊತಾ ಇದ್ದಾರೆ. ನೆಕ್ಸ್ಟು ಕಡಲೆ ಬೀಜನ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡು ಅದನ್ನು ಪೌಡರ್ ಮಾಡ್ಕೋಬೇಕು. ಹಾಗೆಯೇ ಎಳ್ಳನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡು ಅದನ್ನು ಪೌಡರ್ ಮಾಡಿಕೊಂಡು ಇಟ್ಕೋಬೇಕು. ಈಗ ಪ್ರಸಾದ ಮಾಡ್ತಾ ಇರೋದು ಯಾರು ಅಂತಂದರೆ ನಮ್ಮ ಚಿಕ್ಕ ಮಾವ ರಾಜು ಅಂಕಲ್ ಅಂತ ಕರಿತೀನಿ ನಾನು. ಈಗ ಪುಳಿಯೋಗರೆ ಗೊಜ್ಜನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ.
ಸಾಂಬಾರ್ ಪುಡಿ, ರಸಂ ಪೌಡ್ರು, ಹುಣಸೆಹಣ್ಣು, ಬೆಲ್ಲ, ಹುಣಸೆಹಣ್ಣು, ಬೆಲ್ಲ, ಉಪ್ಪು.
ಹುಣಸೆಹಣ್ಣು ಕುದಿಸ್ಕೊಂಡು ಇಟ್ಕೊಂಡಿದ್ದೀರಾ? ಬೆಲ್ಲ, ಉಪ್ಪು, ಹುಣಸೆಹಣ್ಣು, ಸಾಂಬಾರ್ ಪುಡಿ, ರಸಂ ಪೌಡ್ರು ಅಷ್ಟನ್ನು ಹಾಕಿ ಕುದಿಸ್ಕೊಂಡು ಇಟ್ಕೊಂಡಿದ್ದೀರಾ. ಇಲ್ಲಿಗ ಎಣ್ಣೆ, ಸಾಸಿವೆ.
ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಸಾಂಬಾರ್ ಬೇಕು.
ಜೀರಿಗೆ ಹಾಕ್ತಾ ಇದ್ದಾರೆ ಈಗ.
ಈಗ ಕಡಲೆ ಬೀಜನ ಫ್ರೈ ಮಾಡೋಕ್ಕೆ ಅಂತ ಹಾಕ್ತಾಯಿದ್ದಾರೆ. ಆಲ್ರೆಡಿ ನಾವಲ್ಲಿ ಪೌಡರ್ ಕೂಡ ಮಾಡಿಟ್ಟಿದ್ದೀವಿ. ಜೊತೆಗೆ ಒಗ್ಗರಣೆಗೆ ಎಳ್ಳನ್ನ ಸೇರಿಸ್ಕೋಬೇಕು. ಕಪ್ಪು ಅಥವಾ ಬಿಳಿ ಯಾವುದಾದ್ರೂ ಯೂಸ್ ಮಾಡ್ಬೋದು. ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಆ್ಯಡ್ ಮಾಡ್ತಾಯಿದ್ದಾರೆ. ಇದಿಷ್ಟನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗಬೇಕು, ಗರ್ಗರಿ ಆಗಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ಅದಾಗ್ತಾಯಿದ್ದಾಗೆ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀವಿ. ಇದನ್ನು ಪೀಸ್ ಮಾಡಿ ಹಾಕಿದ್ರೆ ತುಂಬಾ ಖಾರ ಆಗ್ಬಿಡುತ್ತೆ, ಅದಕ್ಕೆ ಹಾಗೇನೆ ಹಾಕಿದ್ದಾರೆ. ಇಲ್ಲಿ ಖಾರದ ಪುಡಿ ಎಲ್ಲ ಕಲಸಿಟ್ಕೊಂಡಿದ್ದಾರೆ ಹುಣ್ಸೆಹಣ್ಣು ಜೊತೆಗೆ, ಅದಕ್ಕೋಸ್ಕರ ಇಲ್ಲಿ ಈಗ ಹಿಂಗೆ ಹಾಕ್ತಾ ಇದ್ದಾರೆ. ಎಣ್ಣೆನ ನೋಡ್ಕೊಂಡು ನಾವು ಆ್ಯಡ್ ಮಾಡ್ಕೋಬೇಕು. ಅಂದರೆ ದೊಡ್ಡ ಅಡುಗೆ ಮಾಡೋದ್ರಿಂದ ಅವ್ರುಗಳಿಗೆ ಗೊತ್ತಿರುತ್ತೆ ಎಷ್ಟು ಎಣ್ಣೆ ಹಾಕಬೇಕು, ಯಾವ ಥರ ಮಾಡಬೇಕು ಅಂತ. ಈಗ ಇದಕ್ಕೆ ಆಲ್ರೆಡಿ ಕಲಸಿಟ್ಕೊಂಡಿದ್ವಲ್ಲ ಹುಣ್ಸೆಹಣ್ಣು ಹುಳಿ, ಖಾರ, ಬೆಲ್ಲ ಎಲ್ಲ ಹಾಕಿ ಅದು ಮತ್ತು ಪೌಡರ್ ಮಾಡಿಟ್ಕೊಂಡಿದ್ವಲ್ಲ ಎಳ್ಳು ಪೌಡರು ಮತ್ತು ಕಡಲೆ ಬೀಜದ ಪೌಡರು, ಅದಷ್ಟು ಸೇರಿಸಿ ಜೊತೆಗೆ ಕೊಬ್ಬರಿ ಪೌಡರು ಅಥವಾ ಕೊಬ್ಬರಿ ತುರಿದಿದ್ರೂ ಪರವಾಗಿಲ್ಲ, ಅದನ್ನು ಆ್ಯಡ್ ಮಾಡ್ತಾ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಕೊನೆಗೂ ಫಿನಿಶ್ ಆಯ್ತು.
ಈಗ ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು, ರೈಸ್ ರೆಡಿ ಆಯಿತು. ಈಗ ಪ್ರಸಾದ ಕೊಡೋದಕ್ಕೆ ಅಂತ ಸ್ವಲ್ಪ ಗೊಜ್ಜು ಮತ್ತು ಅನ್ನನ ಮಿಕ್ಸ್ ಮಾಡಿ ಒಂದು ಬಕೆಟ್ಗೆ ಹಾಕಿ ಗಣೇಶನ ಮುಂದೆ ಇಡೋದಕ್ಕೆ ಅಂತ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಇಲ್ಲಿ ಗೊಜ್ಜೆಲ್ಲ ಕಲಸಿ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಲಾಸ್ಟಲ್ಲಿ ಒಂದು ಸ್ಪೂನ್ ತುಪ್ಪ ಸೇರಿಸಿದ್ರು. ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪನ್ನು ಅಷ್ಟೇ ಮೇಲ್ಗಡೆ ಆ್ಯಡ್ ಮಾಡಿದ್ರು, ಅದು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ನೀವಿಲ್ಲಿ ನೋಡ್ಬೋದು. ಈಗ ಎಕ್ಸ್ಟ್ರಾ ಕರ್ಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿದ್ದಾರೆ. ಒಂದು ಬಕೆಟಲ್ಲಿ ಹಾಕಿ ದೇವ್ರ ಮುಂದೆ ಪ್ರಸಾದಕ್ಕೆ ಇಟ್ಟಿದ್ದಾಯಿತು. ಇದೆಷ್ಟು ಕೆಲಸಗಳೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾವೆಲ್ಲರೂ ಈಗ ಊಟ ಮಾಡ್ತಾಯಿದ್ದೀವಿ. ಆಲ್ರೆಡಿ ಮಧ್ಯಾಹ್ನಕ್ಕೆ ಟೊಮೆಟೊ ಬಾತ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಇವಾಗ ತಿಂತಾ ಇದ್ದೀವಿ ಎಲ್ಲರೂ. ಎಲ್ರದ್ದು ಊಟ ಮುಗೀತು. ಅದಾದಮೇಲೆ ಹೊರಗಡೆ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ರೆಸ್ಟ್ ಮಾಡ್ತಾಯಿದ್ದೀವಿ. ಯಾಕೆಂದರೆ ಬೆಳಿಗ್ಗೆಯಿಂದ ಪೂಜೆ ಆಯಿತು, ಅದಾದಮೇಲೆ ಅಡುಗೆ ಆಯಿತು, ಈಗ ಪ್ರಸಾದನೂ ರೆಡಿ ಮಾಡಿದ್ದಾಯಿತು. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಮತ್ತೆ ಸಂಜೆ ಗಣೇಶನ ಪೂಜೆ ಮಾಡಿ ಅದಾದಮೇಲೆ ಗಣೇಶನ ವಿಸರ್ಜನೆ ಮಾಡಬೇಕು. ಇಲ್ಲಿ ಪ್ರಸಾದ ಎಲ್ಲ ರೆಡಿಯಾಗಿದೆ. ಮತ್ತೆ ಸಂಜೆ ಪೂಜೆ ಸ್ಟಾರ್ಟ್ ಆಯಿತು.
ದೀಪಂ ದರ್ಶಯಾಮಿ. ಭವಿಕಾದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನಃ ರಾಯ ನರಕಾಜೋರಾದಿವ್ಯ ಜ್ಯೋತಿರ್ನಮೋಸ್ತುತಃ. ಏಕಾದೀಪಂ ದರ್ಶಯಾಮಿ. ಏಕಾದೀಪಾನ್ ಸಂಧ್ಯಾಂ ಸಮರ್ಪಯಾಮಿ. ಗೌರ್ಯಾ ಯಥಾಭಾಗಂ ಸತ್ಯಂ ದುರ್ದೇನ ಪರಿಂಚಾಮಿ ಕಾಮಧೇನಸ್ರಾಮಹನ್ನ ತೇನ ಮುದ್ರಾ ಪುರುಷಃ ಅಮೃತವಸ್ಸಃ ಅಮೃತವಶ್ರಣಸಿ ಸ್ವಾಹ. ಯಥಾಭಾಗಂ ನಾರಿಕೇಳಃ ಕದಳೀರಂಬಾಫಲ ನಿವೇದ ನಿವೇದಯಾಮಿ ಸ್ವಾಹ. ಗಾರ್ಭಷ್ಟದಾದೈತ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ವರಸಿದ್ಧಿವಿನಾಯಕ ಸ್ವಾಮಿ ದೇವತಾಭ್ಯೋ ನಮಃ. ವರ್ಷೇ ವರ್ಷೇ ಪ್ರತಿವರ್ಷಾಣಿ ದೇವತಾಶೀಃ ಶ್ರೀ ದೇವತಾ ವರಸಿದ್ಧಿವಿನಾಯಕ ಸ್ವಾಮಿ ದೇವತಾಭ್ಯೋ ನಮಃ. ಅಸ್ಮಿನ್ ಗ್ರಾಮೇ ಸರ್ವದೇವತಾ ಭಕ್ತಜನಾನಾಂ ಕ್ಷೇಮಸ್ಥೈರ್ಯವೀರ್ಯ ಆಯುರಾರೋಗ್ಯತಾನುಷ್ಟಂ ಇಷ್ಟಾರ್ಥಃ ಸಿದ್ಧಿರಸ್ತು. ಓಂ ನಮಸ್ಕಾರ ದೇವತಾ ಹರ ಪಾರ್ವದೇವ ಹರ ಮಹಾದೇವ ಶ್ರೀ ವಿಘ್ನೇಶ್ವರಾಯ ನಮಃ. ಓಂ ಶ್ರೀ ವರಸಿದ್ಧಿವಿನಾಯಕ ನಮಃ. ಆರತಿಯ ಬೆಳಗಿರೆ ಆರತಿಯ ಆರತಿಯ ನಮಸ್ಕಾರ ದೇವತಾ ಶಿವನ್ನ ವರಸಿದ್ಧಿವಿನಾಯಕ ಸ್ವಾಮಿ ದೇವತಾಃ ಏಹೇ ದೇವಾಃ ಶ್ರೀ ವರ್ಷೇ ವರ್ಷೇ ಪ್ರತಿವರ್ಷಾಣಿ ದೇವತಾಃ ಕಾಯೇನ ವಾಚ ಮಾನಸೇಂದ್ರಿಯ ದೇವತಾಃ ತೇಜಂ ಸರಾಮಿ. ಕಾಂಡ ಕಾಂಡ ಪ್ರರೋಹಂತೆ ಪರುಷ ಪರುಷ ಪರಿಃ. ನಮಸ್ಕಾರ ದೇವತಾ ಶಿವನ್ ಮಹಾದೇವಾಯ ನಮಃ. ಈಗ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಗೌರಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ದೇವತಾಭ್ಯೋ ನಮಃ. ವರ್ಷ ವರ್ಷ ಪ್ರತಿವರ್ಷಾಣಿ ದೇವತಾ ಪುನರಾಗಮನಾಯ ಶಂ ದೇವತಾ ಹಾಕ್ಬಿಡೋದು ಮೇಲೆ. ನಮಸ್ಕಾರ ದೇವತಾ ಅಲ್ಲೇ ಮೂರ್ ಕಡೆ ಹಾಕ್ಬಿಡಿ ಅಷ್ಟೇ. ಓಂ ಶಾಂತಿ ಪುಷ್ಯ ಶಾಸ್ತ್ರ ಅವಾಹಿತ ಸರ್ವದೇವತಾ.
ಈ ರೀತಿ ನಮ್ಮೂರಲ್ಲಿ ಗೌರಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching.